ಮೂಡಲಗಿ ದೈಹಿಕ ಮತ್ತು ಮಾನಸಿಕ ಸದೃಢತೆಗೆ ಕ್ರೀಡೆಗಳಲ್ಲಿ ಭಾಗವಹಿಸುವುದು ಅವಶ್ಯವಿದೆ ಎಂದು ಮೂಡಲಗಿ ತಹಶೀಲ್ದಾರ್ ಶ್ರೀಶೈಲ್ ಗುಡಮೆ ಅವರು ಹೇಳಿದರು. ಇಲ್ಲಿಯ ಮೂಡಲಗಿ ಶಿಕ್ಷಣ ಸಂಸ್ಥೆಯ ಕ್ರೀಡಾ ಮೈದಾನದಲ್ಲಿ ಬೆಳಗಾವಿಯ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಶುಕ್ರವಾರ ಆಯೋಜಿಸಿದ್ದ ಮೂಡಲಗಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತಾಲೂಕು ಮಟ್ಟದ ಕ್ರೀಡಾಕೂಟದಿಂದ ಗ್ರಾಮೀಣ ಭಾಗದ ಕ್ರೀಡಾ ಪ್ರತಿಭೆಗಳನ್ನು ಬೆಳಕಿಗೆ ತರುವಲ್ಲಿ ಸಹಾಯವಾಗುತ್ತದೆ. ಕ್ರೀಡೆಗಳು ಶಿಸ್ತು ಮತ್ತು ಉತ್ಸಾಹವನ್ನು ತುಂಬುವುದಲ್ಲದೆ ವ್ಯಕ್ತಿತ್ವ ರೂಪಿಸುತ್ತವೆ ಎಂದರು. ಅತಿಥಿ ಬಾಲಶೇಖರ್ ಬಂದಿ ಮಾತನಾಡಿ, ಕ್ರೀಡೆಗಳು ಶಾಂತಿ ಸಾಮರಸ್ಯತೆಯನ್ನು ಬೆಳೆಸುತ್ತವೆ. ಕ್ರೀಡೆಗಳಲ್ಲಿ ಸೋಲು ಗೆಲುವಿಗಿಂತ ಭಾಗವಹಿಸಿ ಕ್ರೀಡಾ ಪ್ರತಿಭೆಯನ್ನು ಮೆರೆಯುವುದು ಮುಖ್ಯವಾಗಿರುತ್ತದೆ. ನಮ್ಮ ಗ್ರಾಮೀಣ ಪ್ರತಿಭೆಗಳನ್ನು ಬೆಳೆಸುತ್ತಿರುವ ಕ್ರೀಡಾ ಇಲಾಖೆ ಹಾಗೂ ಯುವ ಸಂಘಟಕ ಸಿದ್ದಣ್ಣ ದುರುದುಂಡಿ ಅವರ ಕಾರ್ಯ ನಿಜವಾಗಲೂ ಶ್ಲಾಘನೀಯವಾಗಿದೆ ಎಂದು ಹೇಳಿದರು. ಯುವ ಸಂಘಟಕ ಸಿದ್ದಣ್ಣ ದುರುದುಂಡಿ ಪ್ರಾಸ್ತಾವಿಕ ಮಾತನಾಡಿ, ತಾಲೂಕು ಮಟ್ಟದಲ್ಲಿ ವಿಜೇತರಾಗುವ ಕ್ರೀಡಾಪಟುಗಳು ಜಿಲ್ಲಾ ಮಟ್ಟ, ನಂತರ ವಿಭಾಗ ಮಟ್ಟದಲ್ಲಿ ಸ್ಪರ್ಧಿಸಿ ಗೆಲುವು ಸಾಧಿಸಿ ಮೈಸೂರಿನಲ್ಲಿ ನಡೆಯುವ ರಾಜ್ಯ ಮಟ್ಟದ ಸ್ಪರ್ಧೆಗೆ ಭಾಗವಹಿಸಲು ಅರ್ಹತೆ ಪಡೆಯುತ್ತಾರೆ ಎಂದರು. ಇದೇ ಸಂದರ್ಭದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್ ಅವರ ಜನ್ಮ ದಿನಾಚರಣೆ ಮತ್ತು ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯನ್ನು ಆಚರಿಸಿದರು. ಏಷ್ಯನ್ ಪ್ಯಾರಾ ಟೇಕ್ವಾಂಡೋದಲ್ಲಿ ಕಂಚಿನ ಪದಕ ಪಡೆದ ಮೂಡಲಗಿಯ ಲಕ್ಷ್ಮೀ ರಡರಟ್ಟಿ ಹಾಗೂ ಕರ್ನಾಟಕ ಕ್ರೀಡಾರತ್ನ ಪ್ರಶಸ್ತಿ ವಿಜೇತ ಸಿದ್ದಪ್ಪ ಹೊಸಮನಿ ಅವರನ್ನು ಸನ್ಮಾನಿಸಿದರು. ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿ ಪುರಸಭೆ ಅಧ್ಯಕ್ಷ ಖುರ್ಷಾದ್ ನದಾಫ್, ಉಪಾಧ್ಯಕ್ಷ ಭೀಮವ್ವ ಪೂಜಾರಿ, ಮೂಡಲಗಿ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ ಆರ್ಪಿ ಸೋನವಾಲ್ಕರ್, ತಾಲೂಕು ಪಂಚಾಯಿತಿ ಇಒ ಎಫ್ಎಸ್ ಚಿನ್ನನ್ನವರ್, ನಿರ್ದೇಶಕರಾದ ಡಾಕ್ಟರ್ ಶಿವು ಹೊಸೂರ್, ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ರೇಣುಕಾ ಆನಿ, ದೈಹಿಕ ಪರಿವೀಕ್ಷಕ ಎಸ್ಬಿ ಹಳಿಗೌಡರ್, ಪುರಸಭೆ ಸದಸ್ಯರಾದ ಸಂತೋಷ್ ಸೋನವಾಲ್ಕರ್, ಹನುಮಂತ ಗುಡ್ಲಮನಿ, ಶ್ರೀ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರದ ಅಧ್ಯಕ್ಷ ಲಕ್ಷ್ಮಣ್ಣ ಆಡಿಗುಡಿ, ಪ್ರಾಚಾರ್ಯರಾದ doctor S L Chitragara, doctor M K Kankanawadi, ಸಂಕಲ್ಪ ಮತ್ತು ಕ್ರೀಡಾ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಸುಭಾಷ್ ಗೋಡೆಗೋಳ, ಯುವ ಸಂಘಗಳ ಒಕ್ಕೂಟದ ತಾಲೂಕು ಅಧ್ಯಕ್ಷ ಜಗದೀಶ್ ಡೊಳ್ಳಿ, ಮಂಜುನಾಥ್ ರೇಳೇಕರ್, ಬಸಲಿಂಗ ನಿಂಗನೂರ್, ಕ್ರೀಡಾಕೂಟ ಅನುಷ್ಠಾನಾಧಿಕಾರಿ ರೋಹಿಣಿ ಪಾಟೀಲ್, ಎಸ್ಎಸ್ ಮುತಾನಿ, ಶಾನೂರ್ ನಗಾರಿ, ರವಿ ತೆಲಸಂಗ, ಪೂಜಾ ಗಲಗಲಿ ಹಾಗೂ ನಿರ್ಣಾಯಕರು ಮುಂತಾದವರು ಉಪಸ್ಥಿತರಿದ್ದರು. ಶಿವಪುರದ ಕೆಎಚ್ ಪಾಟೀಲ್ ನಿರೂಪಿಸಿ ವಂದಿಸಿದರು. ಬ್ಯೂರೋ ರಿಪೋರ್ಟ್ ಸಿದ್ದಣ್ಣ ದುರುದುಂಡಿ, ಅಮರವಾಹಿನಿ ಕನ್ನಡ NEWS, ಮೂಡಲಗಿ.
ಹಾಕಿ ಆಟಗಾರ. ಇಡೀ ನಮ್ಮ ಭಾರತ ದೇಶಕ್ಕೆ ಒಲಿಂಪಿಕ್ಸ್ದಲ್ಲಿ ಮೂರು ಚಿನ್ನದ ಪದಕವನ್ನ ತಂದುಕೊಟ್ಟಂತ ಒಬ್ಬ ಶ್ರೇಷ್ಠ ಹಾಕಿ ಪಟು. ಅವರ ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ಸುಮಾರು ಒಂದು ಸಾವಿರದ ಐದುನೂರಕ್ಕೂ ಹೆಚ್ಚು ಗೋಲನ್ನು ಹೊಡೆದಂತ ಒಬ್ಬ ಹಾಕಿ ಪಟು. ಇಡೀ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ದಾಖಲೆಯನ್ನು ಸೃಷ್ಟಿ ಮಾಡಿದಂತ ಧ್ಯಾನಚಂದ್ ಅವರು ನಮಗೆ ಕ್ರೀಡಾ ಒಂದು ಮಾದರಿ ಅಂತಾನೆ ಹೇಳಬೇಕಾಗ್ತದೆ, ಕ್ರೀಡಾಪಟುಗಳಿಗೆ ಒಬ್ಬರು ಮಾದರಿ ಅಂತಾನೆ ಹೇಳಬೇಕಾಗ್ತದೆ. ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಆ, ದಸರಾ ಉತ್ಸವವನ್ನ, ದಸರಾ ಕ್ರೀಡಾ ಉತ್ಸವವನ್ನ ನಮ್ಮ ಮೂಡಲಗಿ ಶಿಕ್ಷಣ ಸಂಸ್ಥೆಯ ಒಂದು ಆತಿಥ್ಯದಲ್ಲಿ ಇವತ್ತು ಜರುಗ್ತಾ ಇದೆ. ನಾವು ಬೆಳಿಗ್ಗೆ ಏಳು ಗಂಟೆಗೆ ಸಂಸ್ಥೆಯ ಚೇರ್ಮನ್ ಶ್ರೀ ವೆಂಕಟೇಶ್ ನಾಳ್ಕರ್ ಅವರು ಮತ್ತು ನಾವು ಇಲ್ಲಿ ವಾಕಿಂಗ್ ಬಂದಿದ್ದೀವಿ. ಬೆಳಿಗ್ಗೆ ಬೆಳಿಗ್ಗೆ ಬಂದಾಗ ಆ, ಏಳು ಗಂಟೆಗೆ ಸಿದ್ದಣ್ಣ ದುರದುಂಡಿ ಬಹುಶಃ ಎಲ್ಲ ಸ್ವಚ್ಛಗೊಳಿಸಿ, ನಮ್ಮ ಮೇಡಮ್ ಲಲಿತಾ ಮೇಡಮ್ ಅವರು ಇದ್ರು, ಇದೆಲ್ಲ ಮೈದಾನವನ್ನು ಸ್ವಚ್ಛಗೊಳಿಸಿ ವೇದಿಕೆಯನ್ನ ತಯಾರು ಮಾಡಿ ವೇದಿಕೆಯಲ್ಲಿ ಧ್ವನಿವರ್ಧಕವನ್ನು ಪ್ರಾರಂಭ ಮಾಡಿಬಿಟ್ಟಿದ್ರು. ಅಂದ್ರೆ ಕ್ರೀಡಾವನ್ನ ಉತ್ಸಾಹವನ್ನ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಇಲ್ಲಿ ಮೂಡಲಗಿಯಲ್ಲಿ ಬಹಳ ಮಾದರಿಯಾಗಿ ಇವತ್ತು ಮಾಡ್ತಾ ಇದ್ದಾರೆ. ಅಂದ್ರೆ ಒಂದ್ ಸಂಗತಿ ಬಂತ ನಾವು ಕೇಳಿದ್ವಿ, ಕಮ್ಯುನಿಕೇಶನ್ ಆಗಿಲ್ಲ ಅನ್ನೋವಂಥದ್ದು. ಬಹುಶಃ ನಾವೀಗ ನಾಲ್ಕೈದು ದಿನಗಳಿಂದ ನಾವು ಪತ್ರಿಕೆಯಲ್ಲಿ ಹಾಕ್ತಾ ಇದ್ದೀವಿ, ದಸರಾ ತಾಲೂಕಾ ಮಟ್ಟದ ದಸರಾ ಸ್ಪೋರ್ಟ್ಸ್ ಇದೆ ಅನ್ನುವಂಥದ್ದು. ಮತ್ತೆ ಈ ಬಾರಿ ಆನ್ಲೈನ್ ಮೇಲೆ ಹಾಕುವುದು ಇರೋದ್ರಿಂದ ಸ್ವಲ್ಪ ಒಂದಿಷ್ಟು ಕಮ್ಯುನಿಕೇಶನ್ ಅಲ್ಲಿ ಒಂದಿಷ್ಟು ವ್ಯತ್ಯಾಸ ಆಗಿದ್ದರಿಂದ ವಿದ್ಯಾರ್ಥಿಗಳು ಅಥವಾ ಸ್ಪೋರ್ಟ್ಸ್ಮನ್ಗಳು ಹೆಚ್ಚು ಹಾಕಿರ್ಲಿಕ್ಕಿಲ್ಲ, ಅದು ಗೊತ್ತಾಗಿರ್ಲಿಲ್ಲ ಅನ್ನೋದು ಸಂಗತಿ.